Hello friends, welcome to our YouTube channel Mahiti Kendra. Bharat Sanchar Nigam Limited ಅಂದರೆ B S N L ಇದೀಗ ತನ್ನ ಗ್ರಾಹಕರನ್ನ ಉಳಿಸಿಕೊಳ್ಳಲು ಮತ್ತು ಹೊಸ ಬಳಕೆದಾರರನ್ನ ಆಕರ್ಷಣೆ ಮಾಡಲು ಆಕರ್ಷಕ ಮತ್ತು ಕೈಗೆಟುಕುವ recharge ಯೋಜನೆಗಳನ್ನು ಇದೀಗ ಪರಿಚಯಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಕಂಪನಿಯು ಇದೀಗ ನಾಲ್ಕುನೂರ ಎಂಬತ್ತು ರೂಪಾಯಿ ಮೌಲ್ಯದ ಹೊಸ ಪ್ರೀಪೇಯ್ಡ್ ಯೋಜನೆಯನ್ನು ಇದೀಗ ಬಿಡುಗಡೆ ಮಾಡಿದೆ. ಈ ಯೋಜನೆಯು ಎಪ್ಪತ್ತ ಎರಡು ದಿನಗಳ ವ್ಯಾಲಿಡಿಟಿಯನ್ನು ಹೊಂದಿದ್ದು, ಯಾವೆಲ್ಲ ವೈಶಿಷ್ಟ್ಯ ಸೌಲಭ್ಯಗಳು ಯೋಜನೆಯಲ್ಲಿದೆ ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನೀವು ಕೂಡ B S N L ಸಿಮ್ಮನ್ನು use ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮನ್ನ ಒಂದು ಈ ವಿಡಿಯೋಗೆ ಲೈಕ್ ಕೊಟ್ಟು ಸಹಕರಿಸಿ. ಇದೀಗ B S N L ನಾಲ್ಕುನೂರ ಎಂಬತ್ತ ಐದು ರೂಪಾಯಿಯ ಪ್ರಮುಖ ವೈಶಿಷ್ಟ್ಯಗಳು ಅಂದ್ರೆ, ಈ ಯೋಜನೆಯು ಎಪ್ಪತ್ತ ಎರಡು ದಿನಗಳ ಮಾನ್ಯತೆಯನ್ನ ನೀಡ್ತಾ ಇದೆ. ಇದು ಎರಡು ತಿಂಗಳಿಗಿಂತ ಹೆಚ್ಚು ಕಾಲ ನಿರಂತರ ಸೇವೆಯನ್ನ ಒದಗಿಸ್ತದೆ. ಇದು ಪ್ರತಿದಿನ two G B high speed ಡಾಟಾವನ್ನ ನೀಡ್ತದೆ. ಅದೇ ರೀತಿ ಭಾರತದ ಯಾವುದೇ ನೆಟ್ವರ್ಕ್ಗೆ ಅನಿಯಮಿತ ವಾಯ್ಸ್ ಕರೆಗಳನ್ನ ಮಾಡಬಹುದು. ಇನ್ನು ರಾಷ್ಟ್ರೀಯ ರೋಮಿಂಗ್ ಸಮಯದಲ್ಲಿಯೂ ಕರೆಗಳಿಗೆ ಯಾವುದೇ ಹೆಚ್ಚುವರಿ ಶುಲ್ಕಗಳು ಇರುವುದಿಲ್ಲ. ಅದೇ ರೀತಿ ಯೋಜನೆಯು ಪ್ರತಿದಿನ ನೂರು ಉಚಿತ ಎಸ್ ಎಂ ಎಸ್ ಸೌಲಭ್ಯವನ್ನು ಒಳಗೊಂಡಿದೆ. ಈ ಯೋಜನೆಯಲ್ಲಿ ಬಿ ಎಸ್ ಎನ್ ಎಲ್ನ ಡಿಜಿಟಲ್ ಕಂಟೆಂಟ್ ಪ್ಲಾಟ್ಫಾರ್ಮ್ ಆದ ಬಿ I ಟಿವಿಗೆ ಉಚಿತ ಪ್ರವೇಶ ಲಭ್ಯವಿದೆ. ಇನ್ನು ಬಿ I ಟಿವಿನಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಲೈವ್ ಟಿವಿ ಚಾನೆಲ್ಗಳು ಮತ್ತು ಹಲವಾರು ಒ ಟಿ ಟಿ ಪ್ಲಾಟ್ಫಾರ್ಮ್ಗಳ ಕಂಟೆಂಟ್ಗಳನ್ನು ವೀಕ್ಷಣೆ ಮಾಡಬಹುದು. B S N L ಈ ಯೋಜನೆಯ ಮೂಲಕ ವಿಶೇಷವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿರುವ ಬಳಕೆದಾರರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸೇವೆಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಇತ್ತೀಚೆಗೆ ಕಂಪನಿಯು ತನ್ನ ಫೋರ್ ಜಿಯನ್ನು ಫೈವ್ ಜಿ ನೆಟ್ವರ್ಕ್ ಮೂಲಸೌಕರ್ಯವನ್ನು ವಿಸ್ತರಿಸಲು ಕೂಡ ಕೆಲಸಗಳನ್ನು ಮಾಡ್ತಾ ಇದೆ. ಈ ಹೊಸ ಯೋಜನೆಯು ಬಿ ಎಸ್ ಎನ್ ಎಲ್ಗೆ ಭಾರತೀಯ ಟೆಲಿಕಾಂ ಮಾರುಕಟ್ಟೆಯಲ್ಲಿ ತನ್ನ ಸ್ಥಾನವನ್ನ ಮತ್ತೆ ಗಟ್ಟಿಗೊಳಿಸಲು ಸಹಾಯ ಮಾಡಲಿದೆ ಅಂತ ಹೇಳಿ ಅಂದಾಜು ಕೂಡ ಮಾಡಲಾಗಿದೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ಕೇಳಿ, ಇದಕ್ಕೆ ನಾವು ರಿಪ್ಲೈ ಕೂಡ ಮಾಡ್ತೇವೆ.